Hello everyone, welcome back to Manassu Kannada vlogs. March 8 ಶುಕ್ರವಾರದಂದು ಮಹಾಶಿವರಾತ್ರಿ ಬಂದಿದೆ. ಆ ದಿನದಂದು ನಾವು ಉಪವಾಸದ ವ್ರತವನ್ನು ಕೈಗೊಂಡು ಶಿವನಿಗೆ ಅಭಿಷೇಕವನ್ನು ಮಾಡಿ, ಶಿವನ ಪೂಜೆಯನ್ನು ಮಾಡಿ ರಾತ್ರಿಯೆಲ್ಲ ಜಾಗರಣೆಯನ್ನು ಮಾಡ್ತೀವಿ. ಇನ್ನು ಆ ದಿನ ನಾವು ಶಿವನ ಪೂಜೆಯನ್ನು ಮಾಡಬೇಕಾದ್ರೆ Shivaratri ಹಬ್ಬದ ದಿನದಂದು ಕೆಲವೊಂದು ತಪ್ಪುಗಳನ್ನು ಕೂಡ ಮಾಡಬಾರ್ದು. ಮಾಡಿದ್ದೇ ಆದರೆ ಶಿವನ ಕೋಪಕ್ಕೆ ಗುರಿಯಾಗಿ ನಮಗೆ ಸರ್ವ ದೋಷಗಳು, ಸರ್ವ ಪಾಪಗಳು ಅನ್ನೋದು ಅಂಟಿಕೊಳ್ಳುತ್ತದೆ. ಹಾಗಾದರೆ ಯಾವ ಒಂದು ತಪ್ಪು ಕೆಲಸಗಳನ್ನು Shivaratri ಯ ದಿನದಂದು ಶಿವನ ಪೂಜೆಯನ್ನು ಮಾಡಬೇಕಾದ್ರೆ ಮಾಡಬಾರ್ದು, ಹಾಗೆಯೇ ಯಾವ ವಸ್ತುಗಳನ್ನು ಶಿವನಿಗೆ ಅರ್ಪಿಸಬಾರದು ಅನ್ನುವುದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನೀವಿನ್ನೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ ತಪ್ಪದೇ ಕ್ಲಿಕ್ ಮಾಡಿ. Shivaratri ಹಬ್ಬದ ದಿನದಂದು ಸೂರ್ಯ ಉದಯದ ನಂತರ ಎದ್ದೇಳಬಾರ್ದು. ಅಂದರೆ ಯಾವಾಗ ಬೇಕೋ ಆವಾಗ ಎದ್ದೇಳಬಾರ್ದು. ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆ ಮಾಡಲು ಏನೇನು ಸಿದ್ಧತೆ ಬೇಕೋ ಎಲ್ಲವನ್ನು ಕೂಡ ಮಾಡ್ಕೊಳ್ಬೇಕು. Shivaratri ಹಬ್ಬದ ದಿನನೇ ಅಂತಲ್ಲ, ಪ್ರತಿದಿನವೂ ಕೂಡ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಎದ್ದೇಳೋದನ್ನ ರೂಢಿ ಮಾಡ್ಕೊಳ್ಳಿ. ಹಾಗೆಯೇ ಅವತ್ತಿನ ದಿವಸ ಉಗುರುಗಳನ್ನು ಕಟ್ ಮಾಡಬಾರ್ದು, ಕೂದಲನ್ನು ಕತ್ತರಿಸಬಾರ್ದು, ಜಗಳವನ್ನು ಮಾಡಬಾರ್ದು. ಜೊತೆಗೆ ಇದನ್ನೆಲ್ಲ ಬಿಟ್ಟು ನಾವು Shivaratri ಯ ದಿನದಂದು ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡ್ತೀವಿ, ರುದ್ರಾಭಿಷೇಕವನ್ನು ಮಾಡ್ತೀವಿ. ಆ ರುದ್ರಾಭಿಷೇಕವನ್ನು ಮಾಡಬೇಕಾದ್ರೆ ಅಭಿಷೇಕಕ್ಕೆ ಬಳಸುವಂತಹ ಪಂಚದ್ರವ್ಯಗಳು ಅಂದರೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ ಇವುಗಳು ಶುದ್ಧವಾಗಿರಬೇಕು. ಅಭಿಷೇಕಕ್ಕೆ ಯಾವೆಲ್ಲ ವಸ್ತುಗಳನ್ನು ಉಪಯೋಗ ಮಾಡ್ತೀವೋ ಎಲ್ಲ ವಸ್ತುಗಳು ಕೂಡ ಶುದ್ಧವಾಗಿರಬೇಕು, ಎಂಜಲು ಆಗಿರಬಾರ್ದು. ಆ ಎಲ್ಲ ವಸ್ತುಗಳನ್ನು ಶಿವನ ಅಭಿಷೇಕಕ್ಕೆ ಅಂತಲೇ ಸಪ್ರೇಟಾಗಿ ತಂದಿಟ್ಕೊಳ್ಳಿ. ಹಾಗೆಯೇ ಶಿವ ಪೂಜೆಯನ್ನು ಮಾಡಬೇಕಾದ್ರೆ, ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಬೇಕಾದ್ರೆ ನಿಮ್ಮ ಮೈಯ ಬೆವರು ಏನಿರುತ್ತೆ, ಬೆವರ ಹನಿಗಳು ಶಿವಲಿಂಗದ ಮೇಲೆ ಬೀಳದಂತೆ ನಾವು ನೋಡ್ಕೊಳ್ಬೇಕು, ಎಚ್ಚರಿಕೆಯಿಂದ ಇರಬೇಕು. ಒಂದು ವೇಳೆ ಬಿದ್ದರೆ ದೋಷ ಉಂಟಾಗುತ್ತದೆ ಅಂತೆ. ಹಾಗಾಗಿ ಮಹಿಳೆಯರು ಸ್ನಾನವನ್ನು ಮಾಡಿದರೆ ಕೂದಲನ್ನು ಚೆನ್ನಾಗಿ ಆರಿಸಿ ತಲೆಗಂಟನ್ನು ಕಟ್ಟಿ, ಹಾಗೆಯೇ ಮೈ ಪೂರ್ತಿ ಒಣಗಿರಬೇಕು. ಆಗ ನಾವು ಶಿವಲಿಂಗಕ್ಕೆ ಅಭಿಷೇಕವನ್ನು ಮತ್ತು ಪೂಜೆಯನ್ನು ಮಾಡೋದಕ್ಕೆ ಹೋಗಿ ಒಂದು ವೇಳೆ ಒಂದು ಹನಿ ಕೂಡ ಶಿವಲಿಂಗದ ಮೇಲೆ ಬಿದ್ದರೂ ಕೂಡ ಅದರಿಂದ ದೋಷ ಅನ್ನೋದು ಉಂಟಾಗುತ್ತೆ. ಇನ್ನು ನಾವು Shivaratri ಹಬ್ಬದ ದಿನದಂದು ಶಿವನಿಗೆ ತುಂಬಾ ಪ್ರಿಯವಾದ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ಅದರಲ್ಲೂ 108 ಬಿಲ್ವಪತ್ರೆಯನ್ನು ಶಿವಲಿಂಗಕ್ಕೆ ಅರ್ಪಿಸೋದು ತುಂಬಾ ಒಳ್ಳೆಯದು. ಹಾಗೆಯೇ ಬಿಳಿ ಹೂಗಳನ್ನು ಕೂಡ ಶಿವಲಿಂಗಕ್ಕೆ ಅರ್ಪಿಸಬಹುದು. ಬಿಳಿ ತುಂಬೆ ಹೂವು ಸಿಗುತ್ತಲ್ಲ, ಅದನ್ನು ಕೂಡ ಶಿವಲಿಂಗಕ್ಕೆ ಅರ್ಪಿಸೋದು ತುಂಬಾ ಒಳ್ಳೆಯದು. ಆದರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಸಂಪಿಗೆ ಹೂವನ್ನು ಶಿವಲಿಂಗಕ್ಕೆ, ಶಿವನಿಗೆ ಅರ್ಪಿಸಬಾರದಂತೆ. ಏಕೆಂದರೆ ಸಂಪಿಗೆ ಹೂವನ್ನು ಶಾಪಗ್ರಸ್ತ ಹೂವು ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಶಿವನು ಸಂಪಿಗೆ ಹೂವಿಗೆ ಶಾಪವನ್ನು ಕೊಟ್ಟಿದ್ದನಂತೆ. ಹಾಗಾಗಿ ಶಿವನ ಪೂಜೆಯಲ್ಲಿ ಸಂಪಿಗೆ ಹೂವನ್ನು ಅರ್ಪಿಸಬಾರದು. ಇನ್ನು ಬಿಲ್ವಪತ್ರೆಯನ್ನು ಕಡ್ಡಾಯವಾಗಿ ಶಿವನ ಪೂಜೆಯಲ್ಲಿ ಅರ್ಪಿಸಬೇಕು. ಬಿಲ್ವಪತ್ರೆ ಅನ್ನೋದು ಶಿವನಿಗೆ ಅತ್ಯಂತ ಪವಿತ್ರವಾದದ್ದು. ಬಿಲ್ವಪತ್ರೆ ಗಿಡ ಕೂಡ ಅತ್ಯಂತ ಪವಿತ್ರವಾದ ಮರ. ಮತ್ತು ಈ ಬಿಲ್ವಪತ್ರೆ ಮರ ತಂಪಾಗಿಸುವ ಗುಣವನ್ನು ಕೂಡ ಹೊಂದಿದೆ. ಇದು ಶಿವನಿಗೆ ತುಂಬಾ ಪ್ರಿಯವಾದದ್ದು. ಆದರೆ ಶಿವನಿಗೆ ಅರ್ಪಿಸುವಂಥ ಬಿಲ್ವಪತ್ರೆಗಳು ಒಣಗಿ ಹೋಗಿರಬಾರ್ದು, ಹಾಗೆಯೇ ಹರಿದೋಗಿರಬಾರ್ದು, ಹುಳು ತಿಂದಿರಬಾರ್ದು, ಕೀಟಗಳು ತಿಂದಿರಬಾರ್ದು, ಹಾಳಾಗಿರುವಂಥ ಕೀಟಗಳು ತಿಂದಿರುವಂಥ ಬಿಲ್ವಪತ್ರೆಗಳನ್ನು ಶಿವನಿಗೆ ಅರ್ಪಿಸಬಾರದು.
ಶಿವನಿಗೆ ಬಿಲ್ವಪತ್ರೆಗಳನ್ನು ಅರ್ಪಿಸೋದಕ್ಕೆ ಅಂತಲೇ ಚೆನ್ನಾಗಿರುವ ಬಿಲ್ವಪತ್ರೆಗಳನ್ನು ನೋಡಿ ತೊಗೊಂಬನ್ನಿ. ನಂತರ ಮನೆಗೆ ತಂದ ನಂತರ ಒಂದೊಮ್ಮೆ ಅವುಗಳನ್ನು ನೀರಿನಲ್ಲಿ ಸ್ವಚ್ಛವಾಗಿ ತೊಳೆದು ನಂತರ ಅವುಗಳನ್ನು ಶಿವಲಿಂಗಕ್ಕೆ ಅರ್ಪಿಸಿ. ಹಾಗೆಯೇ ಕೇಸರಿ ಅಥವಾ ಕುಂಕುಮವನ್ನು ಕೂಡ ಶಿವಲಿಂಗಕ್ಕೆ ಅರ್ಪಿಸಬಾರದು. Shivaratri ದಿನ ಅಂತಲ್ಲ, ಬೇರೆ ಯಾವ ದಿನಗಳಲ್ಲೂ ಕೂಡ ಶಿವನಿಗೆ ಕೇಸರಿ ಮತ್ತು ಕುಂಕುಮವನ್ನು ಅರ್ಪಿಸಬಾರದು. ಏಕೆಂದರೆ ಶಿವನು ವಿರಕ್ತ. ವಿರಕ್ತರು ಹಣೆಗೆ ಬೂದಿಯನ್ನು ವಿಭೂತಿಯನ್ನು ಹಚ್ಚುತ್ತಾರೆ. ಹಾಗಾಗಿ ಶಿವನು ಭಸ್ಮವನ್ನು ಹಚ್ಚುತ್ತಾನೆ, ಕುಂಕುಮವನ್ನು ಹಚ್ಚೋದಿಲ್ಲ. ಹಾಗಾಗಿ ಅಪ್ಪಿತಪ್ಪಿಯೂ ಕೂಡ ಶಿವಲಿಂಗಕ್ಕೆ ಕೇಸರಿ ಮತ್ತು ಕುಂಕುಮವನ್ನು ಹಚ್ಚಬೇಡಿ. ಶ್ರೀಗಂಧ, ಬೂದಿ ಮತ್ತು ವಿಭೂತಿಯನ್ನು ಹಚ್ಚಿ. ಜೊತೆಗೆ ತುಳಸಿ ಎಲೆಗಳನ್ನು ಕೂಡ ಶಿವಲಿಂಗದ ಮೇಲೆ ಹಾಕಬಾರದು ಅಂತ ಹೇಳ್ತಾರೆ. ಅಂದರೆ ಶಿವನಿಗೆ ಅರ್ಪಿಸಬಾರದಂತೆ. ತುಳಸಿಯನ್ನು ನಾವು ಲಕ್ಷ್ಮಿ ಅಂತ ಕರಿತೀವಿ. ಅಂದರೆ ಲಕ್ಷ್ಮಿಯ ಒಂದು ಅಂಶ ತುಳಸಿಯಲ್ಲಿ ಇರುತ್ತೆ. ಹಾಗಾಗಿ ಲಕ್ಷ್ಮೀ ದೇವಿಯು ವಿಷ್ಣುವಿನ ಪತ್ನಿ. ಹಾಗಾಗಿ ಶಿವಲಿಂಗದ ಮೇಲೆ ತುಳಸಿಯನ್ನು ಹಾಕಬಾರದು ಅಂತ ಹೇಳ್ತಾರೆ. ಜೊತೆಗೆ ಶಿವನ ಮಗನಾದ ಗಣೇಶನಿಗೂ ಕೂಡ ನಾವು ತುಳಸಿಯನ್ನು ಆತನ ಪೂಜೆಯಲ್ಲಿ ಬಳಸೋದಿಲ್ಲ. ನಾನು ತಿಳಿಸಿರುವಂಥ ಈ ತಪ್ಪುಗಳನ್ನು Shivaratri ಯ ದಿನದಂದು ಅಪ್ಪಿತಪ್ಪಿಯೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಸರ್ವ ದೋಷಗಳು ಅಂಟಿಕೊಳ್ಳುತ್ತವೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.